ಹೆಸರು ಶಿವರಾಜ್ ಅಂತೇಳಿ, ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು. ಈ ದಿನ ಏನು ನಮ್ಮ ಜಿಲ್ಲಾಧ್ಯಕ್ಷರಾದ ಚಂದನ್ ಗೌಡರ ನೇತೃತ್ವದಲ್ಲಿ ನಾವು ಬಿ ಜೆ ಪಿಯ ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತೇನು ಪ್ರೊಟೆಸ್ಟ್ ಮಾಡ್ತಾಯಿದ್ದೀವಿ. ಇವತ್ತು ತಾವು ನೋಡ್ಬೋದು ಏನಂತಂದರೆ, ಕೇಂದ್ರ ಸರ್ಕಾರ ಇವತ್ತು ಹಾಸ್ಯಾಸ್ಪದವಂತ ಹೇಳಿಕೆಯನ್ನು ಕೊಡ್ತಾ ಇದೆ ಮತ್ತು ಮುಜುಗರಗೂ ಕೂಡ ಈಡಾಗಿದೆ. ಇವತ್ತು ಇವತ್ತು ಕೇಂದ್ರ ಸರ್ಕಾರ ತಾನು ಬೆಲೆ ಏರಿಕೆಯನ್ನು ಮಾಡಿಬಿಟ್ಟು ಇವತ್ತು ನಮ್ಮ ವಿರೋಧ ಪಕ್ಷದವ್ರು ಏನಿದ್ದಾರೆ ಇವತ್ತು ಅವ್ರ ವಿರುದ್ಧನೇ ಸ್ಟ್ರೈಕ್ ಮಾಡ್ತಾ ಇರೋಂಥ ಪರಿಸ್ಥಿತಿ ಇವತ್ತು ಎದುರಾಗಿದೆ. ಇವತ್ತು ಇವತ್ತು ಯಾವ ರೀತಿಯಾಗಿದೆ ಅಂತಂದರೆ, ನಮ್ಮ ಕಚ್ಚಾ ತೈಲದ ಬೆಲೆ ಹೆಚ್ಚಾಗಿದೆ ಅಂತ ಅಂದ್ಬಿಟ್ಟು ಅಂತೇಳಿ ನಮ್ಮ ಒಬ್ಬ ಮಾಜಿ ಮುಖ್ಯಮಂತ್ರಿಯವರ ಮಗ ಅವರು ಹಾಸ್ಯಾಸ್ಪದವಾಗಿ ಹೇಳ್ತಾರೆ ಅಂತಂದರೆ, ಇವತ್ತು ಯಾವ ದಿನ ಯಾವ ಮಟ್ಟಕ್ಕಿದೆ ಅನ್ನೋ ನಮ್ಮ ಸರ್ಕಾರ ಟೀಕಿಸ್ತಾರೆ ಇವರು ಅಂತಂತ, ಇವ್ರು ಯಾವ ನೈತಿಕತೆ ಇದೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ಏನಂತಂದರೆ, ಇವತ್ತು ಏನು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡಿದರೆ ಈ ಕೇಂದ್ರ ಸರ್ಕಾರ ವಿರುದ್ಧ ನಾವು ನಿರಂತರವಾಗಿ ಪ್ರತಿಭಟನೆ ಮಾಡ್ತೀವಿ. ಮತ್ತು ಈ ಸರ್ಕಾರಕ್ಕೆ, ನಮ್ಮ ಕೇಂದ್ರ ಸರ್ಕಾರಕ್ಕೆ ಯಾವುದೇ ರೀತಿಯಾದಂಥ ನೈತಿಕತೆ ಇಲ್ಲ ನಮ್ಮ ಸರ್ಕಾರನ ಇವರು ತೆಗಳಕ್ಕೆ ಅಂತಂತ ಹೇಳ್ತಾ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.